ಈ ಕೈ ಕರ್ನಾಟಕದ ಆಸ್ತಿ, 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಕೈ ನೋವು ಆಕತೆ ನಾವು.
ಏನಾಕತ್ತ? ಇದು ಸಿಂಹ ಅಲ್ಲಿ, ಇದು ಇಲಿ ಇದು.
ಯಾಕ್ರೆ?
ಮತ್ ಸಿಂಹಕ್ಕೆ ಅಂದ್ರೆ ಕೈ ನೋವು ಆಕತ್ತನ?
ನಮ್ಮ ಶಿವ ಹಂಗ ಯಾರು ನೋವು.
ಎಲ್ಲಿ ಬಿಡು, ಗೌಡ್ರನ್ನ ಕರೆ.
ನಮ್ ಗೌಡದ ಬೈತ ತಾನಾಗೈತ್ರಿ ಎಲ್ಲ ನಾನಾ ಗೌಡದ.
ಗೌಡ್ರ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು, ಗೌಡ್ರನ್ನ ಕರೆ.
ಅವ್ರ ಬೇಕ್ರೆ ಕೈತೇನ್ರಿ ಅದು ಗೌಡ್ರ. ಏ ಗೌಡ
ಬಾಳ ಡೊಗ್ಗಾಕ್ ಹೋಗ್ಬೇಡ, ಹುಡುಗ ಸರಿ ಇಲ್ಲ.
ಅಂತಾನ್ರಿ ಅವನು.
ಏನೋ ಅಂದಂಗಾತ.
ನಾನೇ ಯಪ್ಪ, ನಾನ್ ನಿಮ್ಗೆ ಏನಾರ ಅಂದಿನನ್ರಿ, ಬಾಯ ಹುಳ ಬಿದ್ದಾವ. ನಾವು ದುಡ್ಕೊಂಡ್ ತಿನ್ನೋ ಮನುಷ್ಯರಪ್ಪ.
ಅಂದಿದ್ದೆ ಅಂದ್ರೆ ಅಲ್ಲೇ ಹುಳ ಬೀಳ್ತಾವ.
ಹೇ ಇಲ್ಲ ಇಲ್ಲ.
ಓ ಮಿಸ್ಟರ್ ಅರ್ಜುನ, ಏನು ಅವತ್ ಬಾಳ ಬಾಳ ಮಾತಾಡಿ ಹಾರಾಡಿ ಹೋದವ ಇವತ್ ಸಲಾಂ ಹೊಡ್ಕೊಂತ ಬಂದದ್ ನೋಡಿದ್ರೆ ಕೆಳಗೆ ಇಳಕಲಿಗೆ ಬಂದಂಗಂದೈತಿ.
ಕಾರ್ಯವಾಸಿ ಒಂದೊಂದ್ಸಲ ಕತ್ತಿ ಕಾಲ್ ಹಿಡಿಬೇಕಾಗತ್ತೆ.
ಅಂದ್ರ ನಾವು ಕಾಯ್ತೇನೆ ಗೊತ್ತಾಗೈತ್, ನಾವೇನ್ ಅಷ್ಟೇನ್ ಪಕ್ಕರ ಸುಳಿ ಮಕ್ಕಳು ತಿಳಿತೈತಿ ನಮ್ಗೆ.
ನಾವೇನ್ ಅಂದೇವನ?
ಏ ಮರಿಯಪ್ಪ, ಓತಿ ಕಾಟ ಎಲ್ಲಿ ತನ ಓಡ್ತದ,
ಹೋರಿ. ಎಲ್ಲಿ ಮಠ ಓಡ್ತೈತ್ರಿ? ಬೇಲ್ ಹತ್ತು ಮಠ ಓಡ್ತೈತಿ.
ಹಕ್ಕಿ ಎಲ್ಲಿ ತನ ಹಾರ್ತದ?
ಹಕ್ಕಿ ರೆಕ್ಯಾಗ ಶಕ್ತಿ ಇರೋ ಮಠ ಆಟ ಹಾರ್ತೈತಿ.
ಈಗ ಶಕ್ತಿ ಇಳ್ದೈತಿ ಅಂತ ಕಾಣಿಸ್ತದ.
ಏನಿಲ್ಲ, ನಿಮ್ಮಿಂದ ಒಂದು ಘನವಾದ ಕಾರ್ಯ ನಡಿಬೇಕಿದೆ.
ಹೌದಾ?
ಹಾ,
ಈಗ್ಲಾದ್ರೂ ಅರ್ಥ ಆಯ್ತಲ್ಲ ಈ ಜಯರಾಜ್ ಅಂದ್ರೆ ಏನು ಅಂತ. ಯಾವ ಕಾರ್ಯ?
ಶಾಸ್ತ್ರೋಕ್ತವಾಗಿ ನಡಿಬೇಕಾದ ಮದುವೆ ಕಾರ್ಯ.
ಅಡ್ಡಿ ಇಲ್ಲ. ಯಾರ ಮದುವೆ?
ನೀವು ಮಾಡಬೇಕಾದದ್ದು ಸಾಮಾನ್ಯ ಮದುವೆ ಅಲ್ಲ, ಪ್ರೀತಿಸುವ ಎರಡು ಪ್ರೇಮಿಗಳ ಮದುವೆ.
ಪ್ರೇಮಿಗಳು.
ಹಾ, ಆ ಪ್ರೇಮಿಗಳು ಯಾರು ಅಂತ ಹೇಳೋದಕ್ಕಿಂತ ಮುಂಚೆ ಆ ಪ್ರೇಮಿಗಳು ಯಾರೇ ಇದ್ರು ನಾನೇ ನಿಂತು ಮದುವೆ ಮಾಡ್ತೀನಿ ಅಂತ ನನಗೆ ಭಾಷೆ ಕೊಡ್ಬೇಕು.
ಯಾರ ಪ್ರೇಮಿಗಳು?
ಯಾಕೆ? ನೀನಂತರ ಊಸರವಳ್ಳಿದ್ದ ಹಾಗೆ, ಊಸರವಳ್ಳಿ ಬಣ್ಣ ಬದಲಿಸಿದ ಹಾಗೆ ನೀನು ಮಾತು ಬದಲಿಸ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನ್ ಹೇಳೋ ಪ್ರೇಮಿಗಳು ಯಾರೇ ಇದ್ರು ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ ಅಂತ ಭಾಷೆ ಕೊಟ್ರೆ ಆ ಪ್ರೇಮಿಗಳು ಯಾರು ಅಂತ ನಾನು ಹೇಳ್ತೇನೆ.
ತೊಗಲು ತೊಗಲು ಬಡಿಸಾಡ್ರೆ ಏನಾಗುದೈತಿ? ಆಯ್ತು, ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ತೇನೆ.
ಮರ್ಯಪ್ಪಣ್ಣ,
ಏನ
ಕೊಟ್ಟ ಮಾತಿನಂಗ ನಡ್ಕೊಳ್ಳೋರ್ಗೆ ಏನಂತಾರ?
ಕೊಟ್ಟ ಮಾತಿನಂಗ ನಡ್ಕೊಂಡ್ ಆ ಪೂತಿದ ಮಗ ಅಂತಾರ್ರಿ,
ಒಂದು ವೇಳೆ ತಪ್ಪಿ ನಡೆದ್ರ
ಮಿಂಡ್ರಿಗೆ ಹುಟ್ಟಿದವ ಅಂತಾರ.
ಕುಂಟು ಮಾತಿನಂತೆ ನಡೆದು ಅಪ್ಪ ಹುಟ್ಟಿದ ಮಗ ಆಗ್ತೀರಾ ಅಂತ ಪ್ರೇಮಿಗಳು ಯಾರು ಅಂತ ಹೇಳ್ತೇನೆ. ಪ್ರೀತಿಸುವ ಎರಡು ಪ್ರೇಮಿಗಳು ಅಂತ ಹೇಳಿದ್ನಲ್ಲ, ಅದರಲ್ಲಿ ಗಂಡು ಪ್ರೇಮಿಯಾಗಿ ನನ್ನ ತಮ್ಮ ಶಂಕರ್.
ಅಂದ್ಕೊಂಡೆ ಈ ಬಡವರು ಬೇರೆದವ್ರ ಮನಿ ಉಸಾಬರಿ ಮಾಡಂಗಿಲ್ಲ ಅಂತ. ಯಾವಾಗ ತಮ್ಮ ಬುಡಕ ಬೆಂಕಿ ಹತ್ತದ ಅವಾಗನ ನೀರಿಗೆ ಎಡತಾಗ್ತಾರೆ. ಅರ್ಥ ಆಯ್ತು. ಎಷ್ಟೇ ಆಗ್ಲಿ ವಯಸ್ಸಿಗೆ ಬಂದಿದ್ದಾನೆ, ಉಪ್ಪು ಖಾರ ತಿಂದಿರೋ ದೇಹ, ಆಸೆ ಪಡೋದು ಸಹಜ. ಅಂತೂ ಪ್ರೀತಿ ಮಾಡ್ತಾ ಇದ್ದಾನೆ ಅಂದಂಗಾಯ್ತು ನಿನ್ ತಮ್ಮ. ಯಾರು? ಮೇಲಿನ ಮನೆ ಗೀತಾನ, ನಡುವಿನ ಮನೆ ಸೀತಾನ, ಅಥವಾ ಕೆಳಗಿನ ಮನೆ ಮಹಾದೇವಿನ?
ನನ್ನ ತಮ್ಮ ಪ್ರೀತಿಸ್ತಾ ಇರೋ ಹುಡುಗಿ ಮ್ಯಾಲಿನ ಮನೆ ಗೀತಾನೂ ಅಲ್ಲ, ತೆಳಗಿನ ಮನೆ ಸೀತಾನೂ ಅಲ್ಲ, ನಡುವಿನ ಮನೆ ಮಾದೇವಿನೂ ಅಲ್ಲ. ಜನ ಮೆಚ್ಚಿದ ಜಮೀನ್ದಾರ ಅನಿಸಿಕೊಂಡ ಜೈರಾಜನ ತಂಗಿ ಶೀಲಾ.
ನಿಂತಲ್ಲ ಸೆಗದ್ ಹಾಕಿಬಿಡ್ತೀನಿ ಬೋಳಿ ಮಗನೇ. ಬಾಯ್ ಬಿಗಿ ಹಿಡಿದು ಮಾತನಾಡು. ಎಲುಬಿಲ್ಲದ ನಾಲಿಗೆ ಅಂತ ಅಡ್ಡಡ್ಡ ಹರಿ ಹಾಕ್ಬಿಟ್ರೆ ಅಡ್ಡ ತಿಡ್ಡಿ ಕತ್ತರಿಸ್ ಹಾಕ್ಬಿಡ್ತೇನೆ. ಏ ಭಿಕಾರಿ ನನ್ನ ಮಕ್ಕಳ, ತುತ್ತು ಕೂಳಿಗೂ ಗತಿ ಇಲ್ಲ. ಆಕಾಶದ ಎತ್ತರದಲ್ಲಿ ನಕ್ಷತ್ರನ ನೋಡಿ ಖುಷಿ ಪಡಬೇಕು ವಿನಃ ಜೇಬಲ್ಲಿ ತಂದಿಟ್ಕೊಳ್ತೀನಿ ಅನ್ನೋ ದುರಾಸೆ ಪಡಬಾರ್ದು.
ಯಾಕ ನಿನ್ನ ತಂಗಿ ಅಂದ ತಕ್ಷಣ ಹಸಿ ಮೆಣಸಿನಕಾಯಿ ಮುರಿದ ಹಿಂದಿಟ್ಟಂಗಾತ.
ಏಯ್ ನೋಡು, ನಾನು ಒಳ್ಳೆ ಮೂಡಲ್ಲಿದ್ದೀನಿ, ಸುಮ್ಮನೆ ತಲೆ ಕೆಡಿಸೋದಕ್ಕೆ ಹೋಗ್ಬೇಡ.
ಮಿಸ್ಟರ್ ಜಯರಾಜ್, ನನ್ನ ತಮ್ಮ ಒಬ್ಬನ ತಪ್ಪು ಮಾಡಿದ್ದ ಅಂದ್ರೆ ನಾನು ನನ್ನ ತಮ್ಮನ ಕೆನ್ನೆಗೆ ಬಾರಿಸಿ ಬುದ್ಧಿ ಹೇಳ್ತಾ ಇದ್ದೆ. ನಿನ್ನ ತಂಗಿ ನನ್ನ ತಮ್ಮನ ತಲೆಯಾಗ ಪ್ರೀತಿಯನ್ನು ಹೊಳ ಬಿಟ್ಟಾಳ. ಬೇಕಾದ್ರೆ ನಿನ್ನ ತಂಗಿನ ಕರೆಸಿ ಕೇಳು, ಸತ್ಯ ಹೇಳ್ತಾಳ.
ಬೀದಿಲಿ ಹೋಗೋ ಬಿಕಾರಿ ನನ್ನ ಮಕ್ಕಳೆಲ್ಲ ಬಂದು ನನ್ನ ತಂಗಿನ ಪ್ರೀತಿ ಮಾಡ್ತಾ ಇದ್ದಾನೆ ಅಂದ್ರೆ ಕರ್ಸ್ಕೊಳಕ್ಕಾಗತ್ತಾ?
ಹಾಗಾದ್ರೆ ನಿನ್ನ ತಂಗಿ ತಪ್ಪು ಮಾಡ್ಯಾಳಂತ ನಿನ್ನ ಕನ್ಫರ್ಮ್ ಆಯ್ತು ಅಂತ ಅರ್ಥ ಆಯ್ತು.
ಸಾಧ್ಯನೇ ಇಲ್ಲ.
ಹಾಗಾದ್ರೆ ನಿನ್ನ ತಂಗಿನ ಕರೆಸಿ ಕೇಳು, ಆಕೆ ಇಲ್ಲ ಅಂತಂದ್ರೆ ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ಹೋಗ್ತೀನಿ. ಯಾಕ್ರಿ?
ಬರಾಬರಿ ಐತೆ ಹೇಳ್ರಿ. ಗಾಡಿ ಗುದ್ದಿ ಯಾಕೆ ಕೈ ಬಿಸ್ಬೋದು ನಾವಾರ? ಕರೆದು ಬಿಡ್ರಿ ಅವನ ಕೇಳ್ಬಿಡ್ನು.
ಇಂಥ ಬಿಕಾರಿ ನನ್ನ ಮಕ್ಕಳ ಮಾತಿಗೆಲ್ಲ ಮನೆ ಹಾಕೋದಕ್ಕಾಗತ್ತೇನಾ?
ಹಂಗ್ಯಾಂಗ ಆಕತ್ತೆ?
ಕರ್ಸ್ ಕೇಳ್ತೀನಿ, ಆದ್ರೆ ಒಂದ್ ಷರತ್ತು.
ಕೇಳು.
ನಾನು ಹಾಕೋ ಷರತ್ತನ್ನು ಒಪ್ಕೊಂಡ್ರೆ ಮಾತ್ರ ನನ್ನ ತಂಗಿನ ಕರ್ಸ್ ಕೇಳ್ತೀನಿ.
ನನ್ನ ತಮ್ಮನಿಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಅಂತಂದ್ರ ನೀನ್ ಹಾಕೋ ಆಫ್ರಾಲ್ ಒಂದು ಷರತ್ತಿನ ದೊಡ್ಡ ವಿಷಯ ಕೇಳ.
ನೋಡು, ನನ್ನ ತಂಗಿ ಒಪ್ಕೊಳ್ಳಲ್ಲ ಅಂತ ನನಗೆ ತುಂಬಾ ಚೆನ್ನಾಗಿ. ಒಂದ್ ವೇಳೆ ಒಪ್ಕೊಂಡ್ರೆ ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ತೀನಿ.
ಒಪ್ಕೊಂಡ್ರೆ ಮಾಡ್ಬೇಕು,
ಇರ್ಲಿಲ್ಲ ಅಂದ್ರೆ, ಒಪ್ಕೊಳ್ಳಿಲ್ಲ ಅಂದ್ರೆ ನಿನ್ನ ಸಾವಿಗೆ ನೀನೇ ಕಾರಣ ಅಂತ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಬೇಕು.
ಒಪ್ಕೊಳ್ಳಿಲ್ಲ ಅಂದ್ರ
ಯಾಕೆ ಜೀವಕ್ಕೆ ಆಪತ್ತು ಬರುತ್ತೆ ಅಂದಾಗ ಸಂಬಂಧಿಕರು ಲೆಕ್ಕಕ್ಕೆ ಬರೋದಿಲ್ಲ. ಮೊದಲು ನಮ್ಮ ಜೀವಕ್ಕೆ ಬೆಲೆ ಕೊಡ್ಬೇಕಾಗತ್ತೆ.
ನಾನು ನನ್ನ ಜೀವಕ್ಕೆ ಆಪತ್ತು ಬಂತಂತ ಯೋಚನೆ ಮಾಡ್ತಿಲ್ಲ. ನಿಮ್ಮ ತಂಗಿ ಒಪ್ಕೊಂಡ ಮೇಲೂ ನೀವು ಒಪ್ಕೊಳ್ಳಿಲ್ಲ ಅಂದ್ರೆ ನಿನಗೆ ಹೆಂಗ ಕೆಪ್ಪಿಸಿ
ಏಯ್ ಯಾಕೋ
ಏನೋ
ಏನ?
ಅದು ಒಪ್ಕೊಂಡಿದೆ.
ಹಾ.
ತಂಗಮ್ಮ, ತಂಗ್ಯವ್ವ,
ಯಾಕಣ್ಣ ಕರೆದಿದ್ದು?
ಏನಿಲ್ಲಮ್ಮ, ದಿನಾಲು ಕಾಲೇಜಿಗೆ ಸರಿಯಾಗಿ ಓದ್ತಾ ಇದ್ದೀಯ?
ಹಾ, ಹೋಗ್ತಾ ಇದ್ದೀನಣ್ಣ.
ಹಾ, ಎಲ್ಲ ಊಟ ಆಟ ಕೊಡ್ತಾರ, ಬಿಸಿ ಊಟ ಆಗಲ್ಲ.
ಅದೇನು ಹಂಗಾರ ಸಾಲಿ ಮಾಡಿ ಅಂದೆ. ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ನಡೆದಿದೆಯಾ?
ಹಾ ಅಣ್ಣ, ಚೆನ್ನಾಗಿ ನಡೆದಿದೆ.
ಅದ ಇವುದ ಟಕ್ಸಿ ಪಂಪ.
ಏನಿಲ್ಲಮ್ಮ, ನಿನ್ನ ಹತ್ರ ಒಂದು ವಿಷಯ ಕೇಳ್ಬೇಕಾಗಿತ್ತು.
ವಿಷಯನ ಏನಣ್ಣ ಅದು?
ಕಾಲೇಜಲ್ಲಿ ಯಾರನ್ನಾದ್ರೂ ಪ್ರೀತಿ ಪ್ರೇಮ?
ಅಣ್ಣ, ನಾನು ನಿನ್ ತಂಗಿ ಪ್ರೀತಿ ಮಾಡೋದ? ಛೆ ಛೆ, ಇಲ್ಲ ಅಣ್ಣ.
ಶಬಾಷ್! ನನ್ ತಂಗಿ ಅಂದ್ರೆ ಏ ಬಡ ಭಿಕಾರಿ ನನ್ನ ಮಗನೇ, ನನ್ನ ತಂಗಿ ಕೊಟ್ಟಿರೋ ಉತ್ತರ ಕೇಳಿ ಕೊರಳಲ್ಲಿ ಚಪ್ಪಲಿ ಸರ ಹಾಕೊಂಡು ಹಿಂಗ ಆಗಿರ್ಬೇಕಲ್ಲ. ಈಗ್ಲಾದ್ರೂ ಜೀವನನ ಮಾಡ್ತಾ ಇದೀನಿ, ಹೊರಟೋಗ್ಬಿಡು.
ಅಣ್ಣ, ನಾನು ಪ್ರೀತಿ ಗೀತಿ ಅಂತ ಮಾಡ್ತಾ ಇಲ್ಲ, ಮದ್ವೆ ಆಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ.
ಹೌದಾ? ನನ್ನ ತಂಗಿ ಮದುವೆ ಆಗ್ತಾಳೆ ಅಂದ್ರೆ ನಾನೇ ಮುಂದೆ ನಿಂತು ಅದ್ದೂರಿಯಾಗಿ ಮದುವೆ ಮಾಡ್ತೀನಿ. ಅದು ನಮ್ಮ ಅಂತಸ್ತಿಗೆ ತಕ್ಕಂತ ಗಂಡಿಗೆ ಕೊಟ್ಟು.
ಅಣ್ಣ, ನಾನು ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿರೋ ಹುಡುಗ ಈ ಅರ್ಜುನ ತಮ್ಮ ಶಂಕರ್.
ನನ್ನ ತಂಗಿನ ಹೇಳ್ಕೊಳೋದಕ್ಕೆ ನಾಚಿಕೆ ಇದೆ. ತಂಗ್ಯವ್ವ, ಈ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ಇಷ್ಕ್ ಅನ್ನೋದು ಬರೀ ಪುಸ್ತಕದಾಗ ಓದಾಕ ಸಿನಿಮಾದಾಗ ನೋಡಕ ಅಷ್ಟ ಚಂದ, ನಿಜ ಜೀವನದಾಗ ಅನುಭವಿಸೋದಕ್ಕಲ್ಲ. ಪ್ರೀತಿ ತುಂಬಿಕೊಂಡಿರೋ ಹೃದಯದ ಕೆಳಗಡೆ ಹಸಿವನ್ನ ತುಂಬಿಕೊಂಡ್ರೆ ಹೊಟ್ಟೆ ಐತಿ. ಮುಂದೊಂದು ದಿನ ಹಸಿರು ಚುರುಗುಟ್ಟಿದ್ರ ಯಾರು ಬೇಕಾದವ್ರ ಮನೆ ಹೋಗಿಸ್ತೈತಿ. ಮೊದಲು ಈ ಜಗತ್ತಿನಲ್ಲಿ ಬದುಕಬೇಕಾದ್ರೆ ದುಡ್ಡು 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 ದುಡ್ಡೊಂದಿದ್ರೆ ಅಪ್ಪ ಅವನು ಬಿಟ್ಟು ಬೇಕಾದ ಖರೀದಿ ಮಾಡ್ಬೋದು. ಹಾಗ ಅಂದ್ಕೊಂಡಿರೋ ನಾನು, ಹಾಗ್ ಬಾಳ್ತಾ ಇರೋ ನಾನು. ತಂಗ್ಯವ್ವ, ತಂದೆ ತಾಯಿಗಳ ತೀರ್ ಹೋದ ನಂತರ ಇದೇ ಬೆನ್ನ ಮೇಲೆ ಕೂರಿಸ್ಕೊಂಡು ಇದೇ ಕೈಯಾರ ತುತ್ತು ತಿನ್ನಿಸಿ ಬೆಳೆಸಿದೀನಿ. ಇಂಥ ಬಿಕಾರಿ ನನ್ನ ಮಕ್ಕಳಿಗೆ ಕೊಟ್ಟು ಮದುವೆ ಮಾಡಕ್ಕಲ್ಲ, ನಾನ್ ತೋರಿಸಿರೋ ಗಂಡಿನ ಜೊತೆ ಕೊಟ್ಟು ಮದುವೆ ಮಾಡಕ. ಮಾತಾಡಿದ್ದು ತಪ್ಪಂತ ಹೇಳು.
ಅಣ್ಣ, ಶಂಕರ್ ನನ್ನೇ ಪ್ರೀತಿಸಿದ್ದೀನಿ, ಶಂಕರ್ ನನ್ನೇ ಮದುವೆ ಆಗ್ತೀನಿ. ನಮ್ಮಿಬ್ಬರ ಪ್ರೀತಿಗೆ ನೀವೇನಾದ್ರೂ ಅಡ್ಡಿಪಡಿಸಿದೀಯಾದ್ರೆ ನೀವು ನಿಮ್ ತಂಗಿ ಹೆಣ ನೋಡ್ಬೇಕಾಗುತ್ತೆ.
ಹೇ ಪ್ರಭು ಕೃಷ್ಣ ಜಗನ್ನಾಥ ಪ್ರೇಮಾನಂದಿ, ये क्या ಹುವಾ? ಎಲ್ಲೆಲ್ಲೋ ಪಾನಿ ಆ ಗಯಾ.
ಎಲ್ಲಿ ಬೇಕಾದ್ರೆ ಪಾನಿ ಹೋಗಯ್ಯ.
ಯಾರು ಒಪ್ಕೊಂಡ್ರು ಈ ಮದುವೆ ನಡಿಬೇಕು ನಾನು ಬಿಡೋದಿಲ್ಲ. ಅಂತ ಸಂದರ್ಭ ಬಂದದ್ದೇ ಆದ್ರೆ ಇವಳಿಗೊಂದ್ ತೊಟ್ಟು ವಿಷ ಹಾಕಿ ಕೊಂದಾಕ್ತೀನಿ ವಿನಃ ಈ ಮದುವೆ ನಡಿಬೇಕು ನಾನು ಬಿಡೋದಿಲ್ಲ.
ಬಿಡಾಕ ಹೋಗಬೇಡ ಮರಿಯಪ್ಪಣ್ಣ.
ನಾ
ಕೋಟ ಮಾತಿಗೆ ತಪ್ಪಿ ನಡೆದವಾಗ ಏನಂತಾರೇನ?
ಅಂದ್ರ ಇವು ಕಾಲ್ ಬರಲ್ಲ ಹುಲ್ತಾನ ಅನ್ನೋದು ಬಿಟ್ರೆ ಇವಾಗ ಅಸಹ್ಯ ಆಕೈತಿ. ಮಿಂಡ್ರಿ ಹುಲ್ತಾವ ಅಂತ.
ಮಿಸ್ಟರ್ ಜೈರಾಮ್, ನಾಳೆ ನನ್ನ ಮನೆಯಲ್ಲಿ ನಡೆಯುವ ಮದುವೆಗೆ ನೀನೇ ಅತಿಥಿ. ಮಾವನವರೇ, ನಾಳೆ ನೀವು ನಿಮ್ಮ ತಂಗಿ ಕರ್ಕೊಂಡ್ಬಂದು ನನ್ನ ತಮ್ಮನ ಪಾದ ತೊಳೆದು ಕನ್ಯಾದಾನ ಮಾಡ್ತೀರಾ. ಇದಕ್ಕೇನಾರ ತಪ್ಪಿ ಗಾಂಚಾಲಿ ಮಾಡಿದ್ರೆ ಇನ್ನು ಮುಂದೆ ನಾ ಬರಂಗಿಲ್ಲ. ನಿನ್ನ ತಂಗಿ ಹೊತ್ಕೊಂಡು ಹೋಗಾಕ ನನ್ನ ತಮ್ಮ ಬರ್ತಾನ.
ಏ ಮರಿಯಪ್ಪ, ಈ ಮದುವೆ ನಡಿಬಾರ್ದು, ನಡಿಬಾರ್ದು.
ಹೋರಿ.
ಮದುವೆ ಸಂಭ್ರಮದಲ್ಲಿರೋ ಈ ಕುಟುಂಬ ಸ್ಮಶಾನ ಸೇರ್ಬೇಕು. ಈ ಕುಟುಂಬ ನಮ್ಮ ಊರಲ್ಲಿ ಇತ್ತು ಅಂತ ಯಾರಿಗೂ ಗೊತ್ತಾಗಬಾರ್ದು. ಹಾಗೆ ಇಡೀ ಕುಟುಂಬನ ಸರ್ವನಾಶ ಮಾಡಿಬಿಡ್ಬೇಕು.
ನಿಮಗ ಅದಕ್ಕ ಹುಚ್ಚರ್ತಾರ ನಿಮ್ಗೆ. ಎಂತ ಸೇನಾರ ಹಿಂಗಾಗಿ ಎಲೆಕ್ಷನ್ ಬಿಡಾತ್ರಿ ನೀವು ಒಳ್ಳೆ. ಅಲ್ರಿ ಸ್ವಲ್ಪ ವಿಚಾರ ಮಾಡ್ಕೊಳ್ರಿ.
ಏನು?
ಈಗ ನೋಡ್ರ, ನಮಗ್ ಏನ್ ಬೇಕಾಗೈತಿ? ತಾನಾಗೆ ಹತ್ತಿ ಬಂದ್ ನಮ್ ಬಲಿಗೆ ಬಿದ್ದಾಗೈತಿ. ನಮಗ್ 3 ಎಕರೆ ಆಸ್ತಿ ಬೇಕಾಗೈತಿ. ಇನ್ನ ಅದ್ರ ಫ್ಯಾಕ್ಟ್ರಿ ಕಟ್ಟಡ ಅಲ್ಲೇ ನಿಂತೈತಿ ನಮ್ಮದು. ನಾಕ್ ನಡ್ಬಾರ ಐತ್ರಿ, ಐತಿ ಸಂಬಂಧ ಐತಿ.
ಏ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಲೇ?
ಇಲ್ಲ ಯಾಕ ಸಂಬಂಧ ಐತ್ರಿ. ನಮಗ್ ಬೇಕಾಗಿರೋದು 3 ಎಕರೆ ಆಸ್ತಿ ಅವಂದು. ಈಗ ಅವೇನ್ ಕೇಳಬಾರ ಕೇಳ್ಯಾನ, ನಮ್ ತಂಗಿನ ಕೇಳ್ಯಾನ, ಅವ್ರ ತಾನ ಕೊಟ್ನು ಮತ್ತೊಂದ್ ಆಳ್ ಆಕೈತಿ ನಮ್ಮ ಮನ್ಯಾಗ. 3 ಎಕರೆ ಆಸ್ತಿ ನಮಗ ಆಕೈತಿ, ಹೊಳ್ಳಿ ಫ್ಯಾಕ್ಟ್ರಿ ಕಟ್ಟಡ ಚಾಲೂ ಆಕೈತಿ ನೋಡ್ರಿ. ನೀವು ಕಾರ್ಖಾನೆಗೆ ಅಟ್ಟ ಇಟ್ಕೊಂಡಿರಿ ಮಾಡಿ ನೀವು
ಏ, ಅಲ್ಲ, ಈ ಮಾತು ಮೊದ್ಲೇ ಹೇಳ್ಬಾರ್ದ? ನಾ ಯಾಕೆ ಅವನ ಜೊತೆ ಇಷ್ಟು ಸಿಟ್ಟಾಗಿ ನೋಡ್ಕೊಳ್ತಿದ್ದೆ?
ಓಡಿಸ್ಬೇಕ್ರಿ ತಲಿ.
ಛ ಛ ಛ ಛ ಛ. ಹೌದು ಮರಿಯಪ್ಪ, ಈ ಮದುವೆ ನಡಿಬೇಕು, ನಡಿಲೇಬೇಕು. ಈ ಮದುವೆಯಿಂದ ಅವರ ಮನೆಯಲ್ಲಿ ಸಂಭ್ರಮ ಬರಬಾರ್ದು, ಬರ್ಕೂಡ್ದು. ಇನ್ನು ಮುಂದೆ ಆ ಮನೆಯಲ್ಲಿ ಮರಣ ಮೃದಂಗ ತಾಂಡವಾಡ್ಬೇಕು. ನನ್ನ ತಂಗಿ ಆ ಮನೆಗೆ ಸೇರ್ತಾ ಇರೋದು ಆ ಮನೆ ಬೆಳಗೋದಕ್ಕಲ್ಲ, ಆ ಮನೆನ ಇಬ್ಬಾಗ ಮಾಡೋದಕ್ಕೆ. ಹೇ ಮರಿಯಪ್ಪ, ನಾಳೆ ನನ್ನ ತಂಗಿ ಮದುವೆನ ಅದ್ದೂರಿಯಾಗಿ ಮಾಡೋಣ, ಧಾಮ್ ಧೂಮ್ ಅಂತ ಮಾಡೋಣ.
ಓಯಪ್ಪ,
ಎಲ್ರಿಗೂ ಹೇಳ್ಬಿಡು.
ಊರೇ ಹೇಳ್ಬಿಡ್ತಾನೆ, ಯಾಕೆ ಅನ್ಸ್ತೀರಿ?
ಹಾ, ನಡೀಲಿ ಮದುವೆ.
ನಡ್ಲಿಲ್ಲ.
ಆ ವ್ಯವಸ್ಥೆ ಮಾಡಕ್.
ಆಯ್ತು.
ಗುರುಲಿಂಗ, ಬೆನ್ನಿಗೆ ಇಬ್ಬರು ಜನ ತಮ್ಮಂದಿರದಾರಂತ ಬಹಳ ಹಾರಾಡಕತ್ತಿದ್ದೆಲ್ಲ ನೋಡು. ಈ ದಿವಸ ನಿಮ್ಮ ಸ್ಮಶಾನದಲ್ಲಿ ನಿಮ್ಮ ಗೋರಿನ ನೀವೇ ತಕ್ಕೊಂಡು ಮಲ್ಕೋ ಪ್ರಯತ್ನ ಮಾಡ್ತಾ ಇದ್ದೀರಾ. ಇನ್ನು ಮುಂದೆ ನೋಡ್ತಾ ಇದೆ ಈ ಜಯರಾಜನ ರಂಗಿ ಆಟ ಹೇಗಿರುತ್ತೆ ಅಂತ. ಮನೆಯಲ್ಲಿ ಶನಿ ಹೊಕ್ಕರು ನೆಮ್ಮದಿಯಾಗಿರಬಹುದು, ಆದ್ರೆ ನನ್ನಂತ ಶಕುನಿ ಕಾಲಿಟ್ರೆ ನೆಮ್ಮದಿ ಅನ್ನೋದು ಕನಸಿನ ಮಾತು.